ಹಾವೇರಿ ಜಿಲ್ಲೆ ಶಿಗ್ಗಾಂವ್ ಪಟ್ಟಣದಲ್ಲಿ 6ನೇ ವಾರ್ಡ್ನಲ್ಲಿ ರಸ್ತೆ ಹದಗೆಟ್ಟಿರುವ ಕ್ಯಾರೆ ಎನ್ನದ ಅಧಿಕಾರಿಗಳು ಹಾಗೂ ವಾರ್ಡ್ ಸದಸ್ಯರು. ಪುರಸಭೆ ಅಧಿಕಾರಿಗಳೇ, ಸದಸ್ಯರೇ, ಎಲ್ಲಿ ನಿಮ್ಮ ಜನರ ಮೇಲಿನ ಕಾಳಜಿ? ಬನ್ನಿ, ಈ ರಸ್ತೆ ಅವಸ್ಥೆ ನೋಡಿ. 6ನೇ ವಾರ್ಡ್ ರಸ್ತೆಯಲ್ಲಿ ಹದಗೆಟ್ಟು ಸುಮಾರು ವರ್ಷಗಳೇ ಕಳೆದರು ಕ್ಯಾರೆ ಎನ್ನುವುದೇ ಕೂತಿದ್ದಾರೆ ಪುರಸಭೆ ಅಧಿಕಾರಿಗಳು ಹಾಗೂ ವಾರ್ಡ್ ಸದಸ್ಯರು. ಈ ವಾರ್ಡ್ನಲ್ಲಿ ಹೊರ ಬರಲು ಭಯ ಪಡುವಂತಾಗಿದೆ. ಕಳೆದ ಸುಮಾರು ಬಾರಿ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಈ ವಾರ್ಡ್ನಲ್ಲಿ ವೃದ್ಧರು ಹಾಗೂ ಶಾಲಾ ಮಕ್ಕಳಿಗೆ ಅಲ್ಲದೆ ಮಕ್ಕಳಿಗೆ ಶಾಲಾ ವಾಹನಗಳನ್ನು ಬರುತ್ತಿಲ್ಲ. ಕಾರಣ ಈ ರಸ್ತೆಯ ಅವಾಂತರದಿಂದ ತುಂಬಾ ತೊಂದರೆ ಉಂಟಾಗಿದೆ. ಈ ವಾರ್ಡ್ನಲ್ಲಿ ಚುನಾವಣಾ ಪ್ರತಿನಿಧಿಗಳು ಕೂಡ ಈ ವಾರ್ಡ್ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂಬುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನಾದರೂ ಪುರಸಭೆ ಅಧಿಕಾರಿಗಳು, ಪುರಸಭೆಯ ಸದಸ್ಯರು ಗಮನ ಹರಿಸುತ್ತಾರಾ ಇಲ್ಲವಾ ಎಂಬುದನ್ನು ಕಾದು ನೋಡಬೇಕಿದೆ. Manjunatha Patil, NKS TV4 news, Haveri.
ಇಲ್ಲಿ ನಾವು ಬಂದು ಈಗ ಒಂದು 5-6 ವರ್ಷ ಆತ್ರಿ. 5-6 ವರ್ಷದಿಂದ ರೋಡಿನ ಸಮಸ್ಯೆ ಭಾಳ ಐತಿ. ಮೊದ್ಲು ಬೀದಿ ದೀಪ ಇರಲಿಲ್ಲ, ಗಟ್ರ ಸ್ವಚ್ಛ ಮಾಡ್ತಿರ್ಲಿಲ್ಲ, ಆಮೇಲೆ ಪ್ರತಿಯೊಂದು ಮೂಲಭೂತ ಸೌಕರ್ಯನೇ ಇರಲಿಲ್ಲ. ನಾವ ಎಲ್ಲಾನು ಮುನ್ಸಿಪಾಲ್ಟಿಗೆ ಹೇಳಿ ಈಗ ಹಂಗೆ ಒಂದು ಸ್ವಲ್ಪ ಬೀದಿ ದೀಪ ಅವೆಲ್ಲ ಆಗ್ಯಾವು. ಬಟ್ ರೋಡಿಂದ ಭಾಳ ಸಮಸ್ಯೆ ಐತಿ. 5 ವರ್ಷದಿಂದ ಹುಡುಗರಿಗೆ ಸ್ಕೂಲ್ಗೆ ಹೋಗಕ್ಕೆ ತೊಂದರೆ ಆಗೈತಿ. ಆಮೇಲೆ ಸಿಲಿಂಡರ್ ಗಾಡಿ ಬರೋದಿಲ್ಲ, ಹಾಲಿನವರು ಅಥವಾ ಯಾರೋ ವಯಸ್ಸಾದವ್ರು ಅಡ್ಡಾಡ್ಬೇಕಂತಂದ್ರು ಭಾಳ ಸಮಸ್ಯೆ ಆಗೈತಿ ಇಲ್ಲಿ. ಅದಕ್ಕೋಸ್ಕರ ಬರೀ ಎಲೆಕ್ಷನ್ ಇದ್ದಾಗ ಅಷ್ಟೇ ಬಂದು ಓಟ್ ಕೇಳಿ ಓಟ್ ಹಾಕಿಸ್ಕೊಂಡು ಹೋಗಿ ಆಮೇಲೆ ಬಂದು ಯಾರು ಏನಂತಂದು ನೋಡಂಗೂ ಇಲ್ಲ ಅವ್ರು ಇಲ್ಲಿ ನಮ್ಮನ್ನ. ಅದಕ್ಕೋಸ್ಕರ ದಯವಿಟ್ಟು ಕೇಳೋದೇನಂದ್ರೆ, ಪ್ರಾಪರ್ ಆಗಿ ಟ್ಯಾಕ್ಸ್ ತುಂಬಾಕತ್ತೇವೆ ನಾವು. ವರ್ಷ ವರ್ಷ ಪ್ರಾಪರ್ ಆಗಿ ಟ್ಯಾಕ್ಸ್ ತುಂಬ್ತೀವಿ, ಎಲ್ಲಾನು ಪ್ರಾಪರ್ ಆಗಿ ಐತಿ. ಬೇಕಂದ್ರೆ ಬಂದು ಅವ್ರಿಗೆಲ್ಲ ವೆರಿಫೈ ನೋಡ್ಕೊಂಡು ಮಾಡೋಣ, ಆಮೇಲೆ ಬೇಕಾದ್ರೆ ಮುಂದಿಂದವ್ರಿಗೆ ಮಾಡನ್ರಿ. ಅಥವಾ ಅವ್ರ ಏನ್ರ ಮಾಡಕ್ ಆಗ್ಲಿಲ್ಲ ಅಂದ್ರೆ ಹೇಳ್ರಿ, ನಾವು ಟ್ಯಾಕ್ಸ್ ಏನ್ ತುಂಬೋದೈತಲ್ಲ ನಾವ ಕಲೆಕ್ಟ್ ಮಾಡ್ಕೊಂಡು ಬೇಕಾದ್ರೆ ನಾವ ಮಾಡಿಸ್ಕೊತೀವಿ, ಟ್ಯಾಕ್ಸ್ ತುಂಬೋದು ಬಿಡ್ತೇವೆ ನಾವು ಇನ್ಮ್ಯಾಗಿಂದ. ಹೇಳ್ರಿ ಅದನ್ನ ಯಾರ್ಯಾಗ ಒಂದ್ ಹೇಳ್ರಿ. ಇಲ್ಲಾಂದ್ರೆ ಮತ್ತೆ DC complaint ಬರೀ ಅಂದ್ರೆ DCಗೂ ಮಾಡ್ತೇವೆ ಮತ್ತೆ ನಾವು ಕಂಪ್ಲೇಂಟ್. ಪ್ರೈಮ್ ಮಿನಿಸ್ಟರ್ ಪೋರ್ಟಲ್ದಾಗ ಹಾಕಂದ್ರೆ ಪ್ರೈಮ್ ಮಿನಿಸ್ಟರ್ ಪೋರ್ಟಲ್ದಾಗ ಹಾಕ್ತೇವಿ, ಚೀಫ್ ಮಿನಿಸ್ಟರ್ ಪೋರ್ಟಲ್ದಾಗ ಹಾಕ್ತೇವಿ, ಅಥವಾ ಜನಸ್ಪಂದನದಾಗ ಹಾಕಂದ್ರೆ ಅದ್ರಾಗ ಹಾಕ್ತೇವಿ. ನೀವು ಎದ್ರಾಗ ಹೇಳ್ರಿ ಅದ್ರಾಗ ಹಾಕ್ತೇವಿ. ಆದ್ರೆ ದಯವಿಟ್ಟು ಆದಷ್ಟು ಜಲ್ದಿನೇ ನಮಗ ಅನುಕೂಲ ಮಾಡಿಕೊಡ್ರಿ ಹೋಗಾಕ.
ಎಷ್ಟು ವರ್ಷದಿಂದ ಆತ್ರಿ ಇದು?
ಇದು 5 ವರ್ಷದಿಂದ ಹಿಂಗೈತ್ರಿ. ಈಗ ಮಳೆಗಾಲ ಬಂತಂದ್ರೆ ಇದೇ ಸಮಸ್ಯೆನೇ ರೀ.
ಮತ್ ಕಳೆದ ಬಾರಿ ಮತ್ ಕಳೆದ ಬಾರಿ ಎಲ್ಲರೂ ಸೇರಿ ಮನವಿ ಕೊಟ್ಟಿದ್ರಿ ಸರ್, ಅದಕ್ಕೂ ಸ್ಪಂದನೆ ಮಾಡಿದ್ರು ಸರ್?
ಏನಿಲ್ರಿ, ಅದ ಮಾಡ್ತೀವಿ ಅಂತಾರ, ಅನುದಾನ ಇಲ್ಲ ಅಂತಾರ, ಬರೀ ಅನುದಾನ ಇಲ್ಲ ಅಂತಾರ. ಅವು ಅದಾವ್ರಿ ಡಾಕ್ಯುಮೆಂಟ್ಸ್ ಎಲ್ಲ ಅದಾವ, ಬರೀ ಅನುದಾನ ಇಲ್ಲ ಅಂತಾರ. ಅವು ಡಾಕ್ಯುಮೆಂಟ್ಸ್ ಅದಾವು, ತೋರಿಸ್ತೇವೆ ಅವ್ರಿಗೆ. ಬೇಕಂದ್ರೆ ನಾವು ಜನಸ್ಪಂದನದಾಗ ಹಾಕಿವಿ ಪೋರ್ಟಲ್ದಾಗ, ಅದಕ್ಕೆ ರಿಪ್ಲೈ ಏನ್ ಬರ್ತೈತಿ, ನಾವು ಅನುದಾನ ಇಲ್ಲ ಈಗ ಸದ್ಯ ಅಂತಾರ ಅವ್ರು.
ಇದು ಎಷ್ಟು ದಿನದಿಂದ ಹಿಂಗೈತ್ರಿ?
5 ವರ್ಷದಿಂದ ರೀ.
5 ವರ್ಷ ಏನಾಗೈತ್ರಿ ಇಲ್ಲಿ ತೊಂದರೆ ಏನೈತ್ರಿ ನಿಮ್ಗೆ?
ಹ್ಞೂ ರೀ. ಅಡ್ಡಾಡಕ್ಕೆ ತೊಂದರೆ ಐತ್ರಿ.
ಇಲ್ಲೇ ಇವ್ರಿಗೆ ಮುನ್ಸಿಪಾಲ್ಟಿ ಅವರಿಗೆ ಇಲ್ಲಿ ವಾರ್ಡ್ ಸದಸ್ಯರಿಗೆ ಹೇಳಿದಿರಿ ನೀವು?
ಹೇಳೇವ್ರಿ ಸರ್. ಹೇಳ್ಯಾರ.
ಹೌದ್ರಿ. ಏನಂತಿದಾರ್ರಿ? ಏನ್ ಬಂದ್ ನೋಡಿ.
ಮಾಡ್ತೇವೆ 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 ಅಂತಾರೆ ಸರ್, ಮಾಡೋದೇ ಇಲ್ಲ.
ಹಾಂ.
6 ತಿಂಗಳ ಅಂತಾರೆ, 8 ತಿಂಗಳ ಹಿಂದೆ ಹೊತ್ಕೊಂಡ್ ಬರ್ಬೇಕ್ರಿ.
ಅಂತಾರ್ರಿ, ಮಾಡೇ ಇಲ್ಲ.
ಯಾಕಂದ್ರೆ ಒಳಗ ಬರೋದೇ ಇಲ್ಲ, ಹಾಲ್ನವರು ಬರಂಗಿಲ್ಲ, ಆಟೋದವರು ಬರಂಗಿಲ್ಲ. ದರ್ವಾದಕ್ಕೂ ನಾವು ಮೇನ್ ಅಲ್ಲಿ ರೋಡ್ಗೆ ರೋಡ್ ದಾಟೆ ಹೋಗ್ಬೇಕ್ರಿ. ಹಿಂಗಾಗಿ ಬಾಳ ಪ್ರಾಬ್ಲಮ್ ಆಗ್ಬಿಟ್ಟೈತ್ರಿ ನಮ್ಗಿಲ್ಲಿ. ಸಣ್ಣ ಸಣ್ಣ ಮಕ್ಳು ಹೆಂಗ್ ದಾಟ್ಬೇಕು?
ಮೆಂಬರ್ಗಳು ಯಾರು ಬರ್ತಾ ಇಲ್ರಿ ಇಲ್ಲಿ?
ಬರ್ತಾರೆ, ಹೇಳಿದ್ರಿ ಅವ್ರ ಏನು ಹ್ಞೂ ಮಾಡ್ತೇವೆ, ಅವ್ರ ಏನ್ ಕೊಡ್ತಾರ್ರಿ?
ಬರ್ತಾರ್ರಿ, ಹೇಳಿದ್ರ ಹ್ಞೂ ಮಾಡ್ತೇವೆ ಅಂತಾರ್ರಿ, ಮಾಡ್ತೇವೆ ಅಂತಾರ, ಬರೋದಿಲ್ರಿ.
ಹ್ಞೂ ಅಂತ ಹೇಳೋದು ಹೋಗೋದು.
ಹೋಗಿ ಹೊಳ್ಳಿ ಬರೋದಿಲ್ಲ.
ಅದ್ರ ಮೇಲೆ ಏನ್ ಹೋಗೋದೇ ಇಲ್ರಿ ಅವ್ರು. ನಮ್ಮ ಮನೆಯವ್ರು ಎಷ್ಟೋ ಸಲ ಫೋನ್ ಮಾಡ್ಯಾರ ವಕೀಲ್ರು.
ಹಂಗ್ರಿ ಹೆಂಗ್ ಅಡ್ಡಾಡ್ರಿ?
ಅವ್ರು ಹೇಳಿದ್ರೆ ಇಲ್ರಿ ಸರ್, 6 ತಿಂಗ್ಳು ಬಿಟ್ಟು ಮಾಡ್ತೇವ್ರಿ, 8 ತಿಂಗ್ಳು ಬಿಟ್ಟು ಮಾಡ್ತೇವೆ, ಒಂದ್ ವರ್ಷ ಬಿಟ್ಟು.
ಅಡ್ಡಾಡೋದು ಭಾಳ ತೊಂದರೆ ಆಗಿಬಿಟ್ಟೈತಿ.
ನಾವ್ ಬಂದ ಈಗ ಒಂದ್ 1.5 ವರ್ಷ ಹಾಕೊಂತಿಲ್ಲಿ
ಅವಾಲಿಂದ ಹಿಂಗೈತಿ.
ಹಿಂಗೈತಿ.
ಹಿಂಗೈತ್ರಿ, ಹಿಂಗೈತ್ರಿ.
ಇದ್ ಮೊದ್ಲನ ಐತ್ರಿ, ಇವಾಗ ಹಿಂಗೈತಿ.
ತಗೋರಿ.
ಐದು
ಅದ
ಬಂದು ನೋಡಲ್ಲ ನಮ್ಗೆ. ಇಲೆಕ್ಷನ್ ಟೈಮಿಗೆ ಬಂದು ಕೈ ಮುಗಿತಾರ್ರಿ. ನಾವ್ ಹೇಳಿದ್ಮೇಲೆ ನಮ್ಗೆ ಹಿಂದೂ ನೋಡಲ್ಲ ಅವರು, ಒಳ್ಳೆ ನೋಡಲ್ರಿ ಸರ್. ನಮ್ಮ ಮಕ್ಕಳದ ಬಸ್ಸಿಂದ ಭಾಳ ಪ್ರಾಬ್ಲಮ್ ಐತ್ರಿ. ಬಸ್ಸು ಬರ್ತಾ ಇಲ್ಲ, ಆಮೇಲೆ ಹಾಲವರು ಬರ್ತಾ ಇಲ್ಲ. ಆಮೇಲೆ ನಮ್ಗೆ ಮನೆಯಲ್ಲಿ ಯಜಮಾನ್ರ ಅದಾರ್ರಿ, ಅತ್ತಿ ಮಾವ ಅಂತ ಹೇಳಿ, ಅವ್ರಿಗೆ ಅಡ್ಡಾಡಕ ಸಮಸ್ಯೆ ಆಗತೈತ್ರಿ ಸರ್. ಮತ್ತೆ ನಮ್ಗೆ ಇದು 5 ವರ್ಷ ಆತ್ರಿ, ಹಿಂಗೆ ಐತ್ರಿ ಪ್ರಾಬ್ಲಮ್. ಕೇಳಿದ್ರ ಒಂದ್ ವರ್ಷ 2 ವರ್ಷ ಅಂತ ಹೇಳ್ತಾರೆ ಸರ್. ಆಮೇಲೆ ಸಿಲಿಂಡರ್ದವನು ಬರ್ತಾ ಇಲ್ರಿ. ಇದಕ್ಕೇನ್ ನೀವು ಪರಿಹಾರ ಕೊಡ್ತೀರ್ರಿ ಅದ್ರ ಮೇಲೆ ನೋಡ್ರಿ, ಇಲ್ಲಿದ್ರ ನಾವು ಅದ್ರ ಮೇಲೆ ಏನ್ ತಗೊಂತೀವಿ ಆಕ್ಷನ್ ತಗೊಂತೀವಿ.
ಈ ಸಲ ಓಟ್ ಹಾಕಕ್ ಬಂದ್ರ ಓಟನ ಹಾಕೋದ್ ಬಿಡ್ರಿ ನಾವು.
ಕೈ ಮುಗಿತಾರ್ರಿ ಸರ್ ಅವರು.
ಬೇಕಾದ್ರೆ ಬರ್ಲಿ ಈ ಸಲ.
ನಾವು ಮುಂದಿಂದ ಹೋದ್ರು ನಾವು ಮಾತಾಡ್ಸಲ್ರಿ ಸರ್. ನಾವ್ ಎಷ್ಟು ಸತ ಹೋಗಿ ಎಲ್ಲ ಹೇಳಿದೇವ್ರಿ, ಆದ್ರೂ ಮಾಡ್ತಾ ಇಲ್ರಿ ಅವರು.
ಮೆಂಬರ್ಗಳಿಗೆ ಏನನ್ನ
ಮೆಂಬರ್ಗೆ ಹೇಳಿವ್ರಿ ಸರ್, ಅವ್ರು 1 ವರ್ಷ 6 ವರ್ಷ ಅಂತಾರ್ರಿ ಸರ್.
ನಿಮ್ಮ
ಆದ್ರ
ಇವತ್ತು
ಪುರಸಭೆಗೂ ಪುರಸಭೆ ಅಧಿಕಾರಿ
ಪುರಸಭೆಗೆ ಹೋಗಿ ಹೇಳಿ ಬಂದೇವ್ರಿ ಸರ್, ಎಲ್ಲ ಐತ್ರಿ, ಅರ್ಜಿ ಎಲ್ಲ ಹಾಕಿವ್ರಿ. ಆದ್ರೂ ನಮ್ದು ಇನ್ನೂ 5 ವರ್ಷ ಆದ್ರೂ ಇನ್ನೂ ಮಠ ರೋಡದ್ದು ಏನು ಹೇಳ್ತಾ ಇಲ್ರಿ ಅವರು.
ಏನಂತಾರೆ ಅಲ್ಲಿ ಹೋದ್ರೆ?
6 ತಿಂಗಳಿಗೆ ಮಾಡ್ಕೊಡ್ತೀವ್ರಿ, 1 ವರ್ಷಕ್ಕೆ ಮಾಡ್ಕೊಡ್ತೀವ್ರಿ, ಇನ್ನೂ ಶಾಂಕ್ಷನ್ ಆಗಿಲ್ಲ ಅಂತ ಹಿಂಗ್ ಹೇಳ್ತಾರೆ ಸರ್. ಎಲ್ಲಾ ಕಡೆ ಮಾಡಿದಾರೆ ಸರ್. 5 ವರ್ಷ ಆತು, 3 ವರ್ಷ 2 ವರ್ಷ ಇದ್ದಿದ್ದವ್ರದ್ದು ರೋಡ್ ಮಾಡಿದಾರೆ, ನಮ್ದು ಯಾಕೆ ಮಾಡಿಲ್ರಿ?
ಇಲ್ಲಿ ಪುರಸಭೆ ಮೆಂಬರ್ಗಳವರು
ಗೊಟಗೋಡಿ ಅಂತ ಅವ್ರ ಅದಾರ್ರಿ, ಅವ್ರ ಮಿಸಸ್
ಗಟ್ಕೋಡಿ ಅಂತ ಹೇಳಿ ಅದಾರ ನೋಡ್ರಿ ಸರ್.
ಹಾಂ,
ನಮ್ಗೆ ಗೊತ್ತಿಲ್ಲ.
ಅವ್ರಿಗೂ ಮಾತಾಡಿವ್ರಿ ನಾವು, ಆದ್ರೂ ಅವ್ರ ಏನ್ ನಮ್ಗೇನ್ ಕೊಟ್ಟಿಲ್ರಿ.
ಎಷ್ಟು ದಿವಸ ಆಯ್ತು ಇವೆಲ್ಲ ಸಮಸ್ಯೆ ಒಂದು?
5 ವರ್ಷ ಆಯ್ತ್ರಿ ಸರ್. ಕೈ ಕಾಲು ಮುರ್ಕೊಂಡಿದ್ದಾರೆ, ಅದಕ್ಕೆ ಯಾರು ಏನ್ ಹೇಳ್ತಾರೆ?
ಕತ್ರಿಗೆ ಹೋಗೇನೋ ಹತ್ತಬೇಕು.
ಗೌರ್ಮೆಂಟ್ ಕೊಡ್ತೈತ್ರಿ ಅದಕ್ಕ ಏನಾರ ಪರಿಹಾರ?
ಇಲ್ಲಿ ಗಾಡಿನ ಬರಂಗಿಲ್ರಿ, ಆಟೋನು ಬರಂಗಿಲ್ಲ, ಸಿಲಿಂಡರ್ ಗಾಡಿನೂ ಬರಂಗಿಲ್ಲ.
ಶಾಲಿ ಮಕ್ಕಳು ಅಲ್ಲೇ ಇಳಿತಾರೆ, ಇಳಿದು ಬಟ್ಟೆ ಎಲ್ಲ ಶಾಲಿ ಡ್ರೆಸ್ ಎಲ್ಲ ಹೊಲಸ ಫುಲ್ ಮಣ್ಣಾಗ್ತ, ಮತ್ ಬೆಳಗ್ಗೆ
ಸಾಲಿ ಹುಡುಗಿ ತೊಂದ್ರೆ.
ಅದ್ರಲ್ಲಿ 8 ದಿನಕ್ಕೆ ಒಂದ್ಸತ ನಳ ಬರ್ತೈತ್ರಿ ಸರ್.
ತೊಳೆಯೋಣ.
ನಮ್ಗೆ ನೀರಿಂದು ಪ್ರಾಬ್ಲಮ್ ಐತ್ರಿ. ಮತ್ ಮಕ್ಳು ಈಗ ಡೈಲಿ ಬಿದ್ದು ಬಂದ್ರೆ ಏನ್ ಮಾಡ್ಬೇಕ್ರಿ? ಕೈ ಕಾಲ್ ಇದ್ ಮಾಡ್ಕೊಂಡ್ ಬಂದ್ರಿ ಮುರ್ಕೊಂಡ್ ಬಂದ್ರೆ
ಸಣ್ಣ ಸಣ್ಣ ಮಕ್ಕಳು ಇರ್ತಾವು.
ಇದ್ರಾಗ ಬಟ್ಟೆ ತೊಳೆದು ಬೆಳಗ್ಗೆ ಹಾಕಿ ಕಳಿಸ್ಬೇಕಂದ್ರ ಬಿಸಿಲು ಒಂದಿಲ್ಲ, ಮಳೆಗಾಲ ಒಂದು, ಈ ತರ ಇದ್ರ ಮಕ್ಳು ಅಡ್ಡಾಡ್ಬೇಕು ಹೆಂಗ್ರಿ?
ಅಲ್ರಿ. ಮೆಂಬರ್ ಆಗಿ ಒಂದ್ಸತರ ಬಂದು ನೋಡ್ಬೇಕಲ್ರಿ ಸರ್. ಅಂದ್ರ ಓಟ್ ತಗೊಂಡ್ ಅಷ್ಟೇ ಬರ್ತಾರೇನ್ರಿ ಅವ್ರು?
ಬಂದಾಗ ಕೈ ಮುಗಿದು ಓಟ್ ತಗೊಂಡ್ ಹೋಗೋದು ಅಷ್ಟ ಅಲ್ರಿ, ಎಲ್ಲಾನು ಎಲ್ಲ ಇರ್ಬೇಕ.
ಅಷ್ಟ ಕತ್ತಿ ಅವ್ರು ಎರಡ್ ಬಸ್ನ ಮಾಡಿ ಕೈ ಮುಗಿದು ಹೋಗ್ಬಿಡ್ತಾರ.
ಒಂದ್ ಮಾಲಿ ಹಾಕಿದ್ರ ಆತ್ರಿ ಸರ್.
ಏ ಇಲ್ರಿ ಸರ, ಆಚೆ ಕಡೆ ಖರ್ಚು ಬಂದೈತಿ.
ನಾವು ಅಲ್ಲ, ನಾವು ಓಟ್ ಹಾಕಿದ್ವು ಅಂತ ಹೇಳಿ ಅವ್ರು ಬಂದಿದ್ದಾರೆ ಹೌದಲ್ರಿ? ನಾವು ಹಾಕಿಲ್ಲ ಅಂದ್ರೆ ಅವ್ರು ಹೆಂಗ್ ಬರ್ತಾರಿ?
ಏನ್ ಬರ್ತಾರ?
ಮತ್ತೆ?
ಆಗ ಆ ಲೈನ್ ಫಸ್ಟ್ ಆಗ್ಯಾವ್ರಿ, ಅವ್ನ್ ಮಾಡ್ತೇವೆ, ಇವ್ನ್ ಮಾಡಂಗಿಲ್ಲ.
ಜನರ ಕಷ್ಟಕ್ಕೆ ಅವರು ಸ್ಪಂದಿಸ್ಬೇಕ್ರಿ.
ಎಲ್ಲಾ ಒಂದೇ ರೀತಿ ಏರಿಯಾ.
ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ರ ತಗೊಂಡ್ ಏನ್ ಮಾಡ್ಬೇಕು?
ರೇಷ್ಮೆ ಶಬರಿಗೆರೆ ಏನ್ ಬೇರೆ ಬೇರೆ ಅಲ್ಲ, ಎಲ್ಲಾರು ಅಣ್ಣ ತಮ್ಮ ಅಕ್ಕ ತಂಗಿ ಇದ್ದಂಗ ಅದಾವ್ರಿ ನಾವ್ ಅಷ್ಟ್ರು ಇಲ್ಲಿ. ಒಬ್ರಿಗೊಬ್ರು ಯಾರು ಬಿಟ್ಟು ಕೊಡಂಗಿಲ್ಲ ನಾವು. ಏ ಅದ ನಗರ ಬೇರೆ, ಇದ ನಗರ ಬೇರೆ ಎಂದು ನಾವ್ ಮಾಡಿನೂ ಇಲ್ಲ ಹಂಗ.